ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಎರಡು ದಿನ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ, ತುಂಬಾ ಕೆಲಸ ಇರೋ ಕಾರಣ ಎರಡು ದಿನ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸಾರಿ ಫ್ರೆಂಡ್ಸ್. ಯಾರ್ಯಾರು ಎಲ್ಲಿಗೆ ಎಷ್ಟು ಕಲಿತಾ ಇದ್ದೀರಾ ಅಂತ ತುಂಬ ಜನ ನನಗೆ ವಾಟ್ಸಪ್ ಮೂಲಕ ತಿಳಿಸ್ತಾ ಇದ್ದೀರಾ. Thank you so much. ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ನೀವು. ಕೆಲವೊಂದಷ್ಟು ಎಷ್ಟು ಒಬ್ಬರು ಅಂತೂ ಹೆಸ್ರು ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ ಅವ್ರದ್ದು, ಎಷ್ಟು ಏನು ಗೊತ್ತಿದ್ದಿಲ್ಲ ಅವರಿಗೆ. ಹೆಮ್ಮಿಂಗ್ ಹಾಕೋದಕ್ಕೂ ಕೂಡ ತುಂಬಾ ಕಷ್ಟಪಡ್ತಾಯಿದ್ರು. ಆ ರೀತಿ ಇರೋರು ಈಗ ಈ ಸ್ಕ್ವೇರ್ ನೆಕ್, ಇದು ರೌಂಡ್ ಶೇಪ್ ಪೈಪಿಂಗ್ ಏನಿದೆ ಎಷ್ಟು ನೀಟಾಗಿ ಮಾಡ್ತಾ ಇದ್ದಾರೆ ಅಂತಂದರೆ ನಿಜವಾಗ್ಲೂ ನೋಡಿ ನನಗೆ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಕಲಿತಾ ಇದ್ದಾರಲ್ಲ ಅಂತ ನಾನು ಹೇಳ್ಕೊಡ್ತಾ ಇರೋದಕ್ಕೂ ಒಂದು ಖುಷಿ ಆಗ್ತಾ ಇದೆ ನನಗೂ ಕೂಡ. ಇವತ್ತಿನ ಕ್ಲಾಸಲ್ಲಿ ಏನಿದೆ ಫ್ರೆಂಡ್ಸ್ ಅಂತ ನೋಡೋಣ ನಾವು. ಎರಡು ದಿನ ಯಾಕೆ ವಿಡಿಯೋ ಹಾಕಿಲ್ಲ, ಏನು ಕೆಲಸ ಅಂದರೆ ಫ್ರೆಂಡ್ಸ್, ನಾಲ್ಕು ಬ್ಲೌಸು ವರ್ಕ್ ಒಂದೇ ದಿನ ವರ್ಕ್ ಹಾಕಿ ನಾ ಎರಡು ದಿನದಲ್ಲಿ, ಯಾಕೆಂದರೆ ನಾನು ಇನ್ನೂ ಟೈಲರಿಂಗ್ ಏನದು ವರ್ಕ್ ಹಾಕೋದ್ರಲ್ಲಿ ಸ್ವಲ್ಪ ನಾನು ಅರ್ಧ ಬಿಗಿನರ್ಸ್ ಆಗಿರೋದ್ರಿಂದ ನಾಲ್ಕು ಬ್ಲೌಸು ಕಟಿಂಗ್, ಸ್ಟಿಚಿಂಗ್ ಹಾಗೆಯೇ ವರ್ಕ್ ಹಾಕೋದು ಎರಡು ಎರಡು ದಿನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಮನೆಗೆ ಉಪ್ಪಿನಕಾಯಿ ಒಂದು ಹಾಕೋದಿತ್ತು, ಅದಕ್ಕಾಗಿ ಒಂದು ಸ್ವಲ್ಪ ಎರಡು ದಿನ ಲೇಟ್ ಆಯಿತು ಫ್ರೆಂಡ್ಸ್. ನಾನಂತೂ ಸ್ಟಾಪ್ ಮಾಡಲ್ಲ. ತುಂಬ ಜನ ಕೇಳ್ತಾಯಿದ್ರು ವಿಡಿಯೋ ಬರ್ತಾಯಿಲ್ಲ, ವಿಡಿಯೋ ಬರ್ತಾಯಿಲ್ಲ, ಯಾವಾಗ ಹಾಕ್ತೀರಾ ಅಂತ. ಕಮೆಂಟ್ಸ್ಗೆ ಆನ್ಸರ್ ಮಾಡೋಕ್ಕೆ ಕೂಡ ನನಗೆ ಟೈಮ್ ಇಲ್ಲ ಫ್ರೆಂಡ್ಸ್. ನೋಡಿ, ಇವತ್ತಿನ ಕ್ಲಾಸಲ್ಲಿ ನಾನು ಪಟಾಪಟ್ ಅಂತ ಹೇಳ್ಬಿಡ್ತೀನಿ, ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೇನೆ ನೀವು ಲೈಕ್ ಮಾಡಿದ್ರೆ ನಾನು ಒಂದು ದಿನನೂ ಮಿಸ್ ಮಾಡ್ದಿರ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವು ಜಾಸ್ತಿ ಲೈಕ್ಸ್ ಕೊಡಲಿಲ್ಲ ಅಂದರೆ ಎರಡು ದಿನಕ್ಕೊಂದ್ಸಲ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆದಷ್ಟು ನೀವು. ನಾನು ಯಾವಾಗಲೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬಂದ್ಬಿಡುತ್ತೆ. ನೋಡಿ, ಇದ್ರದ್ದೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಇದು ಪೇಪರ್ ಸ್ಕೇಲ್ ಇದು. ಈಗ ಆಲ್ರೆಡಿ ನೀವು ನೋಟ್ಸ್ ಬರ್ಕೊಳ್ಳೋರ ಹತ್ರ ಎಲ್ಲ ಇರುತ್ತೆ. ಕೆಲವೊಂದಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರೋರಿಗೆ ಇದ್ರ ಬಗ್ಗೆ ಒಂದು ಸ್ಪೀಡಾಗಿ ಹೇಳ್ಬಿಡ್ತೀನಿ ನಾನು. ನೋಡಿ, ಇದು ಪೇಪರ್ ಸ್ಕೇಲ್. ಈ ಪೇಪರ್ ಸ್ಕೇಲ್ನ ನಾವು ಈ ಥರ ಒಂದು ರೆಕಾರ್ಡ್ ರೆಡಿ ಮಾಡ್ಕೋಬೇಕಾದ್ರೆ ನಮಗೆ ಈ ಥರ ಸ್ಕೇಲಲ್ಲಿ ತುಂಬ ಯೂಸ್ ಆಗುತ್ತೆ. ಈಗ ನೋಡಿ, ಈ ಮೆಸರ್ಮೆಂಟ್ ಟೇಪಲ್ಲಿ ಇಷ್ಟುದ್ದ ಈಗ ನಮಗೆ ಎದೆ ಸುತ್ತಳತೆ ಒಂದು ಹತ್ತು ಹತ್ತು ಇಂಚಿದೆ ಅಂದರೆ ಈ ಈ ನೋಟ್ ಬುಕ್ಕೇ ಸಾಕಾಗಲ್ಲ ನಮಗೆ, ಆ ರೀತಿಯಾಗುತ್ತೆ. ಹಾಗಾಗಿ ಇದರಲ್ಲಿ ನಮಗೆ ಈಸಿಯಾಗಿ ನಾವು ಎಂಥ ಎಷ್ಟು ಥರದ್ದು ಬೇಕಾದ್ರೂ ನೋಟ್ಸ್ ರೆಕಾರ್ಡ್ ರೆಡಿ ಮಾಡ್ಕೋಬೋದು. ತುಂಬಾ ಈಸಿ ಇದೆ ಎಲ್ಲ. ಇದು ಬುಕ್ ಸ್ಟಾಲಲ್ಲಿ ಕೂಡ ಸಿಗುತ್ತೆ ನಿಮಗೆ, ಐದರಿಂದ ಆರು ರೂಪಾಯಿ ಇರ್ಬೋದೇನೋ. ನಾನು ಒಂದೇ ಸಲ ಒಂದು ಮೂರು ನಾಲ್ಕು ಡಜನ್ ತರಿಸಿರ್ತೀನಿ ಇದನ್ನ, ಯಾಕೆಂದರೆ ಸ್ಟೂಡೆಂಟ್ಸ್ಗೂ ಕೂಡ ಇದು ಬೇಕಾಗೋದ್ರಿಂದ ಒಂದು ಮೂರು ನಾಲ್ಕು ಡಜನ್ ತರಿಸಿರ್ತೀನಿ ಇದನ್ನು. ಐದರಿಂದ ಐದು ರೂಪಾಯಿಗೆ ಸಿಗ್ಬೋದು ಅಂತ ಅನ್ಕೊತೀನಿ, ಬುಕ್ ಸ್ಟಾಲಲ್ಲಿ ಸಿಗುತ್ತೆ. ನೀವು ಈ ರೀತಿ ಒಂದು ಬುಕ್ಕು, ಈ ರೀತಿ ಒಂದು ಪೇಪರ್ ಸ್ಕೇಲ್ ಅಂತ ಕೇಳಿದ್ರೆ ಕೊಡ್ತಾರೆ. ಇದನ್ನು ನೀವು ತೊಗೊಂಡ್ರಿ ಅಂದರೆ ನೀವು ರೆಕಾರ್ಡ್ ಬರ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ, ನಿಮಗೆ ಅರ್ಥನ ಆಗುತ್ತೆ. ಯಾಕೆಂದರೆ ಎಲ್ಲದು ನಾವು ಇಂಚ್ ಲೆಕ್ಕದಲ್ಲೇ ಯಾವ ಸೈಜು ತೊಗೊಂಡ್ರು ನಾವು ಇಂಚ್ ಲೆಕ್ಕದಲ್ಲೇ ಬರೆಯೋದ್ರಿಂದ ನಮಗೆ ಈಸಿ ಆಗುತ್ತೆ ತುಂಬ. ಹಾಗಾಗಿ ಇದನ್ನು ನೀವು ಸಿಕ್ಕರೆ ತಗೋಬೋದು. ಹಾಗೆ ನಾವು ಡ್ರಾಯಿಂಗ್ ಮಾಡ್ಕೊತೀವಿ ಅಂದರೆ ಅಷ್ಟು ನೀಟಾಗಿ ಬರೋದಿಲ್ಲ. ನೋಡಿ, ಇದರಲ್ಲಿ ಇನ್ನೂ ಒಂದು ಏನಿದೆ ಅಂದರೆ ಇದು ನೋಡಿ ಒನ್ ಫೋರ್ತ್ ಈ ಲೈನ್ ಇಲ್ಲಿಂದ ನೋಡಿ ಇಲ್ಲಿಂದ ಈ ಕಡೆ ಬರೋದು ಒನ್ ಫೋರ್ತ್, ಇದು ಒನ್ ಫಿಫ್ತ್ ಈ ಕಡೆ ಬರೋದು, ಈ ಸೈಡ್ ಇರೋದು ಒನ್ ಸಿಕ್ಸ್ತ್. ಅಂದರೆ ಇಂಚ್ ಇಂಚ್ ಲೆಕ್ಕದಲ್ಲಿ ಒನ್ ಫೋರ್ತ್. ಒನ್ ಫೋರ್ತ್ ಅಂದರೆ ನಿಮಗೆ ಅರ್ಥ ಆಗದೆ ಇರ್ಬೋದು. ಈಗ ನೋಡಿ ನಾನು ಮೆಜರ್ಮೆಂಟ್ ಟೇಪಲ್ಲಿ ತೋರಿಸ್ತೀನಿ. ಇದು ನಾಲ್ಕಕ್ಕೆ ಒಂದು ಇಂಚ್ ಇದೆ ನೋಡಿ, ಈ ಥರ ನಾಲ್ಕಕ್ಕೆ ಒಂದು ಇಂಚಿದೆ ಆಯಿತಾ. ಈ ಥರ ಲೆಕ್ಕ ಇದು ಒನ್ ಫೋರ್ತ್ ಅಂದರೆ. ಒನ್ ಫಿಫ್ತ್ ಅಂದರೆ ನೋಡಿ ಐದಕ್ಕೆ ಒಂದು ಇಂಚ್ ಬರುತ್ತೆ ಆಯಿತಾ. ಇದು ಒನ್ ಸಿಕ್ಸ್ತ್ ಅಂದರೆ ಒನ್ ಇಂಚಿಗೆ ಆರು ಬಂದಿರುತ್ತೆ. ಆ ಥರ ಇದು ಎಷ್ಟಾದರೂ ಇರಲಿ ನಮಗಿದರಲ್ಲಿ ಕರೆಕ್ಟಾಗಿ ಇಂಚ್ ಈ ಟೇಪಲ್ಲಿ ನಾನು ಏನು ಹೇಳ್ಕೊಟ್ಟಿದ್ದೀನಿ ನಿಮಗೆ ಸೇಮ್ ಅದೇ ಥರನೇ ಇರುತ್ತೆ. ಇಲ್ಲಿಂದ ಇಲ್ಲಿಗೆ ಒಂದು ಇಂಚು, ಇದರಲ್ಲಿ ಪಾಯಿಂಟ್ ಬರೋದಿಲ್ಲ ನಮಗೆ ಏನಿದ್ರೂ. ನೋಡಿ ಡೈರೆಕ್ಟಾಗಿ ನೋಡಿ, ಇದು ಒಂದು ಇಂಚ್ ಆಯಿತಾ. ಇದು ಚಿಕ್ಕದು ಒಂದು ಕಾಲು, ಇದು ಒಂದೂವರೆ, ಇದು ಒಂದು ಮುಕ್ಕಾಲು, ಇದು ಎರಡು, ಇಷ್ಟೇ ಇದರಲ್ಲಿ ನೋಡಿ ಹತ್ತಿರದಿಂದ ತೋರಿಸ್ತೀನಿ. ಇದರಲ್ಲಿ ಪಾಯಿಂಟ್ಸು ಬರೋದಿಲ್ಲ. ಇದು ಒಂದಾಯ್ತಾ ನೋಡಿ, ಒಂದಾಯ್ತಾ. ಈ ಚಿಕ್ಕದು ಒಂದು ಕಾಲು, ನಂತರ ಇದು ಒಂದೂವರೆ, ಇದು ಒಂದು ಮುಕ್ಕಾಲು, ಎರಡು, ಈ ರೀತಿಯಾಗಿ ನೋಡಿ ಇದರಲ್ಲಿ ಪಾಯಿಂಟ್ಸ್ ಇರೋದಿಲ್ಲ. ನೀವು ಇದನ್ನೇ ಇಂಚ್ ಪ್ರಕಾರ ಮಾಡ್ಕೋಬೋದು. ಸೆಂಟಿಮೀಟರ್ ಅಂದರೆ ಈ ಕಡೆ ನಮಗೆ ಸೆಂಟಿಮೀಟರ್ ಕೂಡ ಇರುತ್ತೆ, ಸೇಮ್ ಅದೇ ಥರ one point five, one point six, one fourth ಈ ಥರ ಎಲ್ಲ ಸೆಂಟಿಮೀಟರ್ ಇರ್ತವೆ. ಸೆಂಟಿಮೀಟರಲ್ಲಿ ನಿಮಗೆ ಏನಾದರೂ ಹೇಳ್ಕೊಟ್ರೆ ಈ ಈ ಖಂಡಿತ ತಲೆನೋವು ಬರುತ್ತೆ, ಅದು ಅಷ್ಟು ಅರ್ಥ ಆಗಲ್ಲ ಜಲ್ದಿ ಬಿಗಿನರ್ಸ್ಗೆ. ಏನಿದ್ರು ನೀವು ಇಂಚ್ ಲೆಕ್ಕದಲ್ಲೇ ಕಲೀರಿ. ಈಗ ನಾನು ಒನ್ ಫೋರ್ತಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಒನ್ ಫೋರ್ತ್ ಈ ಸೇಮ್ ಒನ್ ಫೋರ್ತ್, ನೀವು ಇದನ್ನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಮತ್ತು ಇದು ಏನಿದ್ರು ಇಂಚ್, ಇದರಲ್ಲಿ ಏನಿದೆ ಈ ನಂಬರ್ಸ್ ಇದೆಯಲ್ಲ ಇಷ್ಟು ಇಂಚು ಅಂತ, ಇಪ್ಪತ್ನಾಲ್ಕು ಇಂಚ್ ಈ ರೀತಿ ಇದು ಇಪ್ಪತ್ನಾಲ್ಕು ಇಂಚ್ ಆ ಥರ ನಾನು ಇದನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇದನ್ನೇ ನೀವು ಇಂಚ್ ಅಂತ ತಿಳ್ಕೊಂಬಿಡಿ. ಇದನ್ನು ನೋಡಿ, ಇದನ್ನು ನೀವು ಒಂದು ಒಂದು ಕಡೆ ಮೆಜರ್ಮೆಂಟ್ನ ಬರೆದಿಟ್ಕೊಂಬಿಡಿ, ನಿಮಗೆ ತುಂಬ ಈಸಿ ಆಗುತ್ತೆ ಇದು. ನಾನು ಅವತ್ತು ಏನು ಮೆಜರ್ಮೆಂಟ್ ಬ್ಲೌಸಿಂದ ಹೇಗೆ ತೆಗೆಯೋದು ಅಂತ ತೋರಿಸ್ಕೊಟ್ಟಿದ್ನಲ್ಲ, ಈ ಮೆಜರ್ಮೆಂಟ್ನೇ ನಾವು ಯಾವ ರೀತಿ ರೆಕಾರ್ಡ್ ಬರೆಯೋದು ಅಂತ ನೋಡೋಣ. ತುಂಬಾ ಈಸಿ ಮೆಥಡಲ್ಲಿ ತುಂಬ ನೀಟಾಗಿ ಅರ್ಥ ಆಗುವಾಗೆ ನಾನು ಇಲ್ಲಿ ಏನು ಹೇಳ್ಕೊಟ್ಟಿದ್ದೀನೋ ಅದನ್ನೇ ನಾನು ನಿಮಗೆ ನೋಟ್ಸ್ ರೆಕಾರ್ಡಿಂಗ್ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟಿಗೆ ನಾವು ಇದರಲ್ಲಿ ಏನು ತಗೋಬೇಕು ಅಂದರೆ ಉದ್ದ ತಗೋಬೇಕು. ಉದ್ದ ಎಷ್ಟಿದೆ ನಮಗೆ? ಹದಿನಾಲ್ಕು ಇಂಚ್ ಇದೆ ನೋಡಿ.
ಹದಿನಾಲ್ಕು ಇಂಚ್ ಉದ್ದ ಇದೆ. ಈ ಒಂದರಿಂದ ಮತ್ತು ಈ ಪಾಯಿಂಟಿಂದ ಹೋಗುವಾಗಿಲ್ಲ ನೀವು, ಈ ಒಂದರಿಂದ ಈ ಹದಿನಾಲ್ಕಕ್ಕೆ ಒಂದು ಲೈನ್. ಇದರಲ್ಲೂ ಕಾಲು ಮುಕ್ಕಾಲು ಎಲ್ಲ ಬರುತ್ತೆ ಫ್ರೆಂಡ್ಸ್, ನೋಡ್ಕೊಳ್ಳಿ, ಏನು ಕಷ್ಟದ್ದೇನಲ್ಲ ಇದು. ಇದು ಪೆನ್ನೇ ಮುಡ್ತಾ ಇಲ್ವೇ ನೋಡಿ. ಒಂದರಿಂದ ಹದಿನಾಲ್ಕಕ್ಕೆ ಹಾಕ್ಕೊಳ್ಳಿ. ಒಂದೂವರೆ, ಎರಡು ಮುಕ್ಕಾಲು ಯಾವ ರೀತಿ ಬಂದರೂ ಕೂಡ ಈ ಟೇಪಲ್ಲಿ, ಈ ಪೇಪರ್ ಸ್ಕೇಲಲ್ಲಿ ಎಲ್ಲದೂ ಇದೆ, ನಿಮಗೆ ನೋಡ್ಕೋಬೇಕಾಗತ್ತೆ. ನೋಡಿ, ಇದು ಪೂರ್ಣ ಉದ್ದ. ಈಗ ನಾನು ಇದು ಬ್ಯಾಕ್ ಮಾತ್ರ ಹೇಳ್ಕೊಡ್ತಾ ಇದ್ದೀನಿ. ಹಿಂಭಾಗದ ಅಳತೆ ಇದು, ಹಿಂಭಾಗದ ಪಾರ್ಟ್ ಇದು ಹಿಂಭಾಗದ್ದು. ನಾನು ಈ ಇದು ಏನು ರೆಕಾರ್ಡಿಂಗ್ ಬರಿತಾ ಇದ್ದೀನಿ ಇದನ್ನು, ಇದು ಹಿಂಭಾಗದ ಮಾತ್ರ, ಫ್ರಂಟ್ ಅಲ್ಲ, ಬ್ಯಾಕ್ ಮಾತ್ರ. ಒಂದೊಂದೇ ನಾವು ಸಪ್ರೇಟಾಗಿ ಬರ್ಕೊಂಡಾಗ ನಮಗೆ ಈಸಿ ಆಗುತ್ತೆ. ಅದಕ್ಕಾಗಿ ನೆಕ್ಸ್ಟ್ ನಾವೇನು ತೊಗೋಬೇಕಾಗುತ್ತೆ, ಶೋಲ್ಡರ್ ತೊಗೋಬೇಕು. ಶೋಲ್ಡರ್ ಎಷ್ಟಿತ್ತು, ಐದು ಇಂಚ್ ಇತ್ತು. ಈ ಕರೆಕ್ಟಾಗಿ ಇಲ್ಲಿಂದನೇ ತೊಗೊಳ್ಳಿ ನೀವು ಐದು ಇಂಚ್. ನೋಡಿ ಇಲ್ಲಿಗಿದೆ ಸ್ಟಾರ್ಟ್ ಇದು, ಇಲ್ಲಿಂದ ಐದು ಇಂಚ್. ನೀವು ದೊಡ್ಡ ಬುಕ್ ತೊಗೊಂಡು ನಾನು ಪೆನ್ನ ಇದೇನೋ ಟೇಪಲ್ಲಿ ಮಾಡ್ತೀನಿ ಅಂದರೂ ಕೂಡ ಮಾಡ್ಕೋಬೋದು, ತುಂಬಾ ಅದು ಕಷ್ಟ ಆಗುತ್ತೆ. ಈ ಸ್ಕೇಲ್ ಅಂತೂ ನಿಮಗೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ನೋಡಿ, ಆರ್ಮೋಲ್ ಏನಿದೆ ಅದು ಕೂಡ ಐದಿದೆ. ನಿಮ್ಗೆ ಇದರಲ್ಲಿ ಸ್ಕೇಲ್ ಮೆಜರ್ಮೆಂಟ್ ವಿತ್ ಸ್ಕೇಲ್ ಎರಡು ಇದರಲ್ಲೇ ಬಂದ್ಬಿಡುತ್ತೆ. ನಿಮಗೆ ರೆಕಾರ್ಡಿಂಗ್ ಬರೆಯೋಕ್ಕೆ ತುಂಬಾ ಈಸಿ ಇದೆ ಇದು, ಈ ಆಪ್ಷನ್. ಆನಂತರ ನೋಡಿ, ಇದು ಪೂರ್ಣ ಉದ್ದ, ಮೈ ಉದ್ದ ಇಷ್ಟು ತೊಗೊಂಡಿದ್ದೀನಿ ನಾನು. ಹಾಗೆಯೇ ಇದು ಬಂದು ಶೋಲ್ಡರ್, ಇದು ಬಂದು ಆರ್ಮೋಲ್. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಕಟಿಂಗಲ್ಲಿ ತುಂಬಾ ಈಸಿ ಆಗುತ್ತೆ. ಆನಂತರ ನಮಗೇನು ಬಂದಿದೆ ಇದು, ನೆಕ್ಸ್ಟು ಭುಜದ ಅಗಲ ಇದೆ ಮೂರು ಇಂಚ್. ಅವ್ರದ್ದು ಶೋಲ್ಡರ್ ಪಟ್ಟಿ ಎಷ್ಟಿದೆ ಅಂತ ನೋಡ್ಕೋಬೇಕಾಗುತ್ತೆ. ಶೋಲ್ಡರ್ ಪಟ್ಟಿ ಮೂರು ಇಂಚ್ ಇದೆ, ಮೂರು ಇಂಚು. ನಾನು ಏನು ನಿಮಗೆ ಬರ್ಸಿದ್ದೀನಿ ಸೇಮ್ ಅದೇ ಥರ. ಆನಂತರ ಬ್ಯಾಕ್ ನೆಕ್ ಲೆಂತ್ ಎಷ್ಟಿದೆ, ಒಂಬತ್ತುವರೆ ಇದೆ. ನೋಡಿ ಫ್ರೆಂಡ್ಸ್, ಒಂಬತ್ತುವರೆ ಇದೆ ಅಂದಾಗ ಇಲ್ಲಿ ಒಂಬತ್ತುವರೆಗೆ ಬರುತ್ತೆ, ಒಂಬತ್ತು ಕಾಲಿಗೂ ಬರುತ್ತೆ, ಒಂಬತ್ತುವರೆಗೂ ಬರುತ್ತೆ. ಅಲ್ಲ, ಈ ಸ್ಕೇಲಲ್ಲಿ ಇದೆ ಅಂತ ಹೇಳ್ತಾ ಇರೋದು ನಾನು, ಒಂಬತ್ತುವರೆ. ಅದೇ ಸೇಮ್ ಮಾರ್ಕ್ ಹಾಕ್ಕೊತಾ ಇದ್ದೀನಿ ಇಲ್ಲಿ ನೋಡಿ. ಆನಂತರ ನಮಗೇನು ಬರುತ್ತೆ, ಹಿಂಭಾಗದ ಕತ್ತಿನ ಉದ್ದ ಆಯಿತು, ಬ್ಯಾಕ್ ನೆಕ್ ಲೆಂತ್ ಆಯಿತು. ಆನಂತರ ನಮಗೆ ಇದರದ್ದು ಸುತ್ತಳತೆ, ಎದೆ ಸುತ್ತಳತೆ ಎಷ್ಟಿದೆ, ಹತ್ತುವರೆ ಇಂಚ್ ಇದೆ. ಈ ಹತ್ತುವರೆ ಇಂಚಿಗೆ ನಾವು ಇಲ್ಲೊಂದು ಲೈನ್ನ ಹಾಕ್ಕೊಳ್ಳೋಣ. ಈ ಸ್ಕೇಲ್ನ ನೀವು ಈ ಪಾಯಿಂಟ್ಗೆ ಹಿಡಿಬೇಕಾಗತ್ತೆ.
ಹತ್ತುವರೆ ಇಂಚ್ ಇಲ್ಲಿಂದ ಇಲ್ಲಿಗೆ. ನೀವೇನು ಮಾಡಬೇಕು, ನಿಮಗೆ ಇನ್ನೂ ಒಂದು ನಾನು ಈಸಿ ಆಗೋ ರೀತಿ ಹೇಳ್ಕೊಡೋದಕ್ಕೆ ಕಾರಣ ಈ ರೀತಿ ಫುಲ್ ಲೈನ್ ಹಾಕ್ಕೊತಾ ಇದ್ದೀನಿ. ಇಲ್ಲಾಂದರೆ ನಾವೇನು ಮಾಡಬೇಕು, ಇಷ್ಟೇ ಲೈನ್ ಹಾಕ್ಕೋಬೇಕು, ಇಷ್ಟಕ್ಕೆ ಮಾತ್ರ ಲೈನ್ ಹಾಕ್ಕೋಬೇಕು. ಈಗ ನಾನು ನಿಮ್ಗೆ ಇದರಲ್ಲೆಲ್ಲ ಗೊತ್ತಾಗಬೇಕಲ್ಲ, ಹಾಗಾಗಿ ನಾನು ಈ ಥರ ಕೂಡ ನಿಮಗೆ ಲೈನ್ ಹಾಕ್ತಾಯಿದ್ದೀನಿ. ಆ ನಂತರ ಏನಿದೆ ನಮಗೆ ಸೊಂಟದ ಸುತ್ತಳತೆ ಇದೆ, ಅದು ಎಷ್ಟಿದೆ, ಹತ್ತು ಇಂಚ್ ಇದೆ. ಅದನ್ನು ನಾವು ಹತ್ತು ಇಂಚಿಗೆ ಇಲ್ಲಿ ಲೈನ್ ಹಾಕ್ಕೊಳ್ಳೋಣ. ತುಂಬಾ ಈಸಿ ಇದೆ ಫ್ರೆಂಡ್ಸ್. ಇದನ್ನು ನಿಮಗೆ ಬ್ಯಾಕು ಫ್ರಂಟು ಹಾಗೆಯೇ ಸ್ಲೀವು ಸಪ್ರೇಟಾಗಿ ಪ್ರತಿಯೊಂದು ಡೀಟೇಲ್ಸ್ ಸಮೇತ ಇದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದನ್ನು ನೀವು ಬರೆದಿಟ್ಕೊಂಡ್ರಿ ಅಂದರೆ ಖಂಡಿತ ನಿಮಗೆ ಎಷ್ಟು ಯೂಸ್ ಆಗುತ್ತೆ ಗೊತ್ತಾ ಇದು. ಇದರಲ್ಲಿ ನಾವು ಒಂದೂವರೆ ಇಂಚಿಗೆ ತೊಗೊಂಡಿದ್ವಿ, ಆ ಒಂದು ಎಕ್ಸ್ಟ್ರಾ ತೊಗೊಂಡಿದ್ವಿ. ಆ ಒಂದೂವರೆ ಇಂಚಿಗೂ ಕೂಡ ನಾನು ಇಲ್ಲೊಂದು ಲೈನ್ ಹಾಕ್ಕೊಂಡ್ಬಿಡ್ತೀನಿ. ಅದು ಇದು ನಮಗೆ ಎಕ್ಸ್ಟ್ರಾ ಇರೋ ಅಂಥದ್ದು, ಎಕ್ಸ್ಟ್ರಾ ಇರುವಂಥದ್ದು ಇದು ಇದು ಸಪ್ರೇಟ್ ಇದು ನೋಡಿ ಈ ರೀತಿಯಾಗಿ. ಇದನ್ನು ನಾನು ನಿಮಗೆ ಇದು ಯಾವ ಸೈಜ್ ಬರುತ್ತೆ, ಇದು ಇಲ್ಲಿಂದ ಇಲ್ಲಿಗೆ ಒಂಬತ್ತಿದೆ, ಎಕ್ಸ್ಟ್ರಾ ಒಂದೂವರೆ ಅಂದರೆ ಮೂವತ್ತಾರು ಇಂಚಿನ ಸೈಜ್ ಇದು. ನಂತರ ನೋಡಿ ಫಸ್ಟಿಗೆ ನಾವೇನು ಬರಿಬೇಕು, ಇಲ್ಲಿ ಝೀರೋ. ನೀವು ಝೀರೋ ಆದ್ರೂ ಫಾಲೋ ಮಾಡ್ಬೋದು ಅಥವಾ ಎ ಬಿ ಸಿ ಡಿ ಇಂದನೂ ಮಾಡ್ಬೋದು. ಎರಡು ಟೈಪಲ್ಲೂ ಕೂಡ ನೀವು ಈ ರೆಕಾರ್ಡ್ನ ಬರ್ಕೋಬೋದು, ನೋಟ್ಸ್ನ ಬರ್ಕೋಬೋದು. ನಾನು ಝೀರೋ ಇಂದ ಹೇಳ್ಕೊಡ್ತಾ ಇದ್ದಿ ಹೇಳ್ಕೊಡ್ತಾ ಇದ್ದೀನಿ. ಝೀರೋ ಒನ್ ಟೂ ತ್ರೀ ಕಲಿಬೋದು ಅಥವಾ A B C D F G H ಈ ಥರ ಕೂಡ ಕಲಿಬೋದು. ಎರಡು ಮೆಥಡಲ್ಲೂ ನೀವು ಕಲಿಬೋದು. ಇದು ಬೆಸ್ಟ್ ಆಪ್ಷನ್ ಅಂದರೆ ಒನ್ ಟು ತ್ರೀ ಅನ್ನೋದು ಬೆಸ್ಟ್ ಆಪ್ಷನ್. ಫಸ್ಟಿಗೆ ನಾವೇನು ತೊಗೊಂಡಿದ್ವಿ, ಉದ್ದ ತೊಗೊಂಡಿದ್ವಿ. ಇದು ಝೀರೋ ಇಂದ ಒಂದು ಇಲ್ಲಿ ತಗೋಬೇಕಾಗತ್ತೆ. ಆನಂತರ ನಾವು ಏನು ತೊಗೊಂಡಿದ್ವಿ, ಇಲ್ಲಿಂದ ಇಲ್ಲಿಗೆ ಶೋಲ್ಡರ್ ತೊಗೊಂಡಿದ್ವಿ. ಇದು ಬಂದು ಒಂದು, ಇದು ಬಂದು ಎರಡು. ಆನಂತರ ನಾವು ಹಾರ್ಮೋಲ್ ತೊಗೊಂಡ್ವಿ. ಎಲ್ಲಿವರೆಗೂ ತೊಗೊಂಡ್ವಿ, ಇಲ್ಲಿವರೆಗೂ ತೊಗೊಂಡ್ವಿ. ಎಷ್ಟಾಯ್ತಿದು, ಮೂರು. ಈ ರೀತಿ ಒಂದು ಎರಡು ಈ ರೀತಿ ಬರೆಯೋದ್ರಿಂದ ಏನು ಅನುಕೂಲ ಅನ್ನೋದು ನಿಮಗೆ ತುಂಬಾ ಯೂಸ್ ಯೂಸ್ ಆಗತ್ತೆ ಇದು. ನೋಡಿ ಝೀರೋಯಿಂದ ಇದು ಒಂದು, ಎರಡು, ಇದು ಮೂರು. ಆನಂತರ ನಾವೇನು ತೊಗೊಂಡ್ವಿ, ಇಲ್ಲಿಂದ ಇಲ್ಲಿಂದ ಶೋಲ್ಡರ್ ಪಟ್ಟಿ ತೊಗೊಂಡ್ವಿ. ಇದು ಮೂರಾಯಿತು, ಇಲ್ಲಿ ಬಂದು ನಾಲ್ಕು. ನಂತರ ಇದನ್ನೇನು ತೊಗೊಂಡ್ವಿ ನಾವು, ಬ್ಯಾಕ್ ನೆಕ್ ಉದ್ದ ಎಷ್ಟಿದೆ ಅಂತ ತೊಗೊಂಡ್ವಿ. ಇದು ನಾಲ್ಕಾದ್ಮೇಲೆ ಇಲ್ಲೇನು ಬರಬೇಕು ನಮಗೆ, ಐದು ಅನ್ನೋದು ಬರಬೇಕಿಲ್ಲಿ, ಆಯಿತಾ. ಆ ನಂತರ ನಾವೇನು ತೊಗೊಂಡಿದ್ದೀವಿ, ಎದೆ ಸುತ್ತಳತೆ ತೊಗೊಂಡ್ವಿ. ಎದೆ ಸುತ್ತಳತೆ ಎಷ್ಟು ತೊಗೊಂಡಿದ್ದೀವಿ ಅನ್ನೋದು ಇಲ್ಲಿ ಐದಾದಮೇಲೆ ಇಲ್ಲಿ ನಮಗೆ ಆರು.
ಎಲ್ಲಿಂದ ಎಲ್ಲಿಗೆ ಆರು, ಆರು, ಇದು ಏಳು, ಇದು ಒನ್ ನಂಬರ್ ಒನ್, ಇದು ಫಸ್ಟ್ ಬರೋ ಸ್ಟಾರ್ಟಿಂಗು. ಝೀರೋ ಇಲ್ಲೇ ಬರುತ್ತೆ, ಒನ್ ಇಲ್ಲಿ ಬರುತ್ತೆ. ಆಮೇಲೆ ನಂತರ ನಿಮಗೆಲ್ಲದು ಚೇಂಜ್ ಆಗ್ತಾ ಹೋಗುತ್ತೆ. ಆನಂತರ ಏಳಾಯಿತು, ಇದು ಎಂಟು, ಇಷ್ಟು ಬಂತು. ಆನಂತರ ನಮಗೆ ಈ ಬ್ಯಾಕಲ್ಲಿ ಒಂದು ಡಾಟ್ಸ್ ಬರುತ್ತೆ ಬೆನ್ಪಟ್ಟಿಯಲ್ಲಿ, ಅದು ಮಾತ್ರ ಭಾಳ ತುಂಬ ಇಂಪಾರ್ಟೆಂಟ್. ನೋಡಿ, ಈ ಕರೆಕ್ಟಾಗಿ ಸೆಂಟರ್ಗೆ ತಗೊಳ್ಳಿ ನೀವು, ಓಕೆನಾ? ಈ ಶೋಲ್ಡರ್ ಪಟ್ಟಿ ಏನಿರುತ್ತೆ ಅದಕ್ಕೆ ಸೆಂಟರ್ಗೆ ತಗೋಬೇಕಾಗುತ್ತೆ. ಆನಂತರ ನೋಡಿ, ಸಾರಿ ಈ ಟೇಪಲ್ಲ, ನೀವು ಇನ್ನೂ ಒಂದು ಈ ಥರ ಸ್ಕೇಲಲ್ಲಿ ಒನ್ ಫೋರ್ತಲ್ಲಿ ನಾವು ಡ್ರಾ ಮಾಡ್ಕೊತಾ ಇದ್ದೀವಿ ಅಂದಾಗ ಇದೇ ಮೆಜರ್ಮೆಂಟ್ನೇ ಎಲ್ಲ ಕಡೆ ಫಾಲೋ ಮಾಡಬೇಕಾಗತ್ತೆ. ಈ ಒನ್ ಫೋರ್ತ್ ಬಿಟ್ಟು ನೀವೇನಾದರೂ ಒಂದು ಒಂದಷ್ಟು ಡ್ರಾಯಿಂಗ್ನ ಇದರಲ್ಲಿ ಹಾಕ್ಕೊಂಡು ಒಂದಷ್ಟು ಡ್ರಾಯಿಂಗ್ನ ಇದರಲ್ಲಿ ಹಾಕ್ಕೊಳಕ್ಕೆ ಹೋದ್ರಿ ಅಂದರೆ ಅದು ಕೂಡ ತಪ್ಪಾಗತ್ತೆ. ನೋಡಿ, ಈ ಇದು ಏನಿದೆ ಈ ಸೆಂಟರ್ಗೆ ಎಷ್ಟಿದೆ, ಇದು ಕರೆಕ್ಟಾಗಿ ಎಷ್ಟಿದೆ, ಇದು ಮೂರುವರೆ ಇಂಚಿದೆ. ಅದೇ ಮೂರುವರೆ ಇಂಚಿನ ನಾವು ಇಲ್ಲಿ ತಗೊಳ್ಳೋಣ. ನೋಡಿ, ಇದು ಕರೆಕ್ಟಾಗಿ ಸೆಂಟರ್ ಬರುತ್ತೆ. ಒಬ್ಬೊಬ್ಬರು ಶೋಲ್ಡರ್ ಏನಾಗುತ್ತೆ, ಶೋಲ್ಡರ್ ಪಟ್ಟಿ ಶೋಲ್ಡರ್ ಜಾಯಿಂಟ್ ಮಾಡಿರ್ತೀವಲ್ಲ, ಅದು ಕರೆಕ್ಟಾಗಿ ನಮಗೆ ಹಿಂದ್ಗಡೆ ಕುತ್ಕೊಂಡಿರಲ್ಲ, ಅದು ಸೆಂಟರ್ಗೆ ಇರೋದಿಲ್ಲ, ಅದು ಮುಂದಕ್ಕೆ ಬರ್ತಾ ಇರುತ್ತೆ. ಆ ಪ್ರಾಬ್ಲಮ್ ಆಗಬಾರ್ದು ಅಂದರೆ ಈ ಶೋಲ್ಡರ್ ಪಟ್ಟಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ನೋಡಿ ನೀವು ಇಲ್ಲಿಂದ ಹಿಡಿದು ಇಲ್ಲಿಗೆ ಈ ಸೆಂಟರ್ಗೆ ಬರಬೇಕಿದು ಶೋಲ್ಡರ್ ಪಟ್ಟಿ ಜಾಯಿಂಟ್ ಏನಿರುತ್ತೆ ಅಲ್ಲಿಂದ ಈ ಸೆಂಟರ್ಗೆ ತಗೊಂಡು ನೀವು ಈ ನೆಕ್ ಏನಿದೆ ನೋಡಿ, ಈಗ ಇದು ಏನೋ ಒಂಬತ್ತುವರೆ ಇದೆ, ಸ್ವಲ್ಪ ಡೀಪ್ ಆಗಿದೆ. ಇದು ಇದು ಉಳಿದಿರೋದೇನಿದೆ ಇದು ಒಂದು ನಾಲ್ಕೂವರೆ ನಾಲ್ಕು ಈ ಥರ ಇರುತ್ತೆ. ಇದು ನಾವೇನಾದರೂ ಇದನ್ನು ಬರೀ ಹಿಂಭಾಗದ ಕತ್ತಿನ ಉದ್ದ ಬರೀ ಆರು ಇಂಚು ತಗೊಂಡ್ವಿ, ಅಥವಾ ಅಜ್ಜಿಯರ್ದು ನಾವೊಂದು ನಾಲ್ಕು ಇಂಚು ತಗೊಂಡ್ವಿ, ಐದು ಇಂಚು ತಗೊಂಡ್ವಿ, ಇದು ಎಷ್ಟು ಉಳಿತು ಅಂತ ಇಷ್ಟುದ್ದನೂ ಡಾಟ್ಸ್ ಹಿಡಿಯೋಕೆ ಬರೋದಿಲ್ಲ ಅದು. ನೋಡಿ, ಇದಕ್ಕೆ ಇದು ಏನಿದೆ, ಇದು ಮಿನಿಮಮ್ ಅಂದರೂ ಮೂರುವರೆ ಅಥವಾ ಲಾಸ್ಟ್ ಅಂದರೆ ನಾಲ್ಕು ಇಂಚಿಗೆ ನಮಗೆ ಈ ಡಾಟ್ಸ್ ಅನ್ನೋದು ಉದ್ದ ಇರಬೇಕು, ಅದಕ್ಕಿಂತ ಹೆಚ್ಚಿಗೆ ಹಿಡಿದ್ರೆ ಸರಿ ಕಾಣಲ್ಲ. ಈಗ ನಾನಿಲ್ಲಿ ಮೂರುವರೆ ಇಂಚಿಗೆ ತೊಗೊತಾ ಇದ್ದೀನಿ. ಈ ಮೂರುವರೆ ಇಂಚಿಗೆ ಇಲ್ಲಿ ಲೈನ್ನ ಮಾಡ್ಕೊತಾ ಇದ್ದೀನಿ. ಆನಂತರ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಿ ನಾವು, ಹಾಫ್ ಇಂಚಿಗೆ ಕರೆಕ್ಟಾಗಿ ಒಂದು ಮಾರ್ಕ್ನ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಈ ಡಾಟ್ಸ್ ಹಾಫ್ ಇಂಚಿಗಿಂತ ಹೆಚ್ಚಿಗೆನೂ ಹಿಡಿಬಾರ್ದು, ಹಾಫ್ ಇಂಚ್ಗಿಂತ ಕಡಿಮೆ ಕೂಡ ಹಿಡಿಬಾರ್ದು, ಹೆಚ್ಚು ಕಡಿಮೆನೂ ಬೇಡ. ಇದು ಮೂರುವರೆ ಇಂಚು ಅಥವಾ ನಾಲ್ಕು ಇಂಚು ಇದರದ್ದು ಉದ್ದ, ಅಗಲ ಬಂದು ಅರ್ಧ ಇಂಚು, ಅಂದರೆ ಫೋಲ್ಡ್ ಮಾಡಿದ್ರೆ ಅರ್ಧ ಇಂಚ್ ಇರಬೇಕು. ಟೋಟಲ್ ಇದು ಒಂದು ಇಂಚ್ ಇರುತ್ತೆ. ಈಗ ನೋಡಿ ನಾನು ಡ್ರಾ ಮಾಡ್ತಾ ಇದ್ದೀನಲ್ಲ, ಇದು ಫೋಲ್ಡ್ ಮಾಡಿದಾಗ ನಮಗೆ ಒಂದು ಸೈಡು ಅರ್ಧ ಇಂಚು ಕಾಣುತ್ತೆ. ಅಬ್ಬಬ್ಬ ಅಂದ್ರೂ ಒಂದು ಲಾಸ್ಟ್ ಅಂದರೆ ಮುಕ್ಕಾಲು ಇಂಚು ಒಂಚೂರು ಕಡಿಮೆ ಇಷ್ಟಿದ್ರೂ ನಡೆಯುತ್ತೆ. ಒಂದೊಂದು ಇಂಚೆಲ್ಲ ನೀವು ಈ ಡಾಟ್ಸ್ ಹಿಡಿದ್ರಿ ಅಂದರೆ ಪಕ್ಕಾ ಬ್ಲೌಸ್ ಕೆಡುತ್ತೆ, ಭುಜ ಜಾರುತ್ತೆ. ಹಾಗಾಗಿ ಇದು ಮಾತ್ರ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ನಾವು ಇದನ್ನು ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ತೊಗೊಂಡಿದ್ದೀವಿ. ಇದು ಏನಿದೆ ಇದು, ಈಗ ನಾನು ಇದನ್ನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಇದು ಒಂದರಿಂದ ಈ ಈ ಸೆಂಟ್ರ್ ಪಾಯಿಂಟು ನಮಗೆ ಲೆಕ್ಕ. ಇದು ಎಷ್ಟಕ್ಕಿತ್ತು? ಮೂರುವರೆಗಿತ್ತು ಅಲ್ವಾ? ಈಗ ನಾನು ಇದನ್ನು ಎಷ್ಟು ತೊಗೊತಾ ಇದ್ದೀನಿ, ಲಾಸ್ಟ್ ಪಾಯಿಂಟ್ ಎಷ್ಟು ಬಂದಿದೆ ನಮಗೆ? ಎಂಟು. ಇದು ಎಂಟು, ಅಯ್ಯೋ ಸಾರಿ ಒಂಬತ್ತು. ಎಂಟು ಆದಮೇಲೆ ಇದು ಒಂಬತ್ತು, ಒಂಬತ್ತು ಇದು ಬಂದು ನಮಗೆ ಹತ್ತು. ಇದು ಅರ್ಧ ಇಂಚು ಅಂತ ನೀವು ಬರೆದ್ರೆ ಬರಿಬಹುದು, ಇಲ್ಲ ನಾವು ಇದರಲ್ಲೇ ನಾವು ಇನ್ನು ಇದು ಮಾಡ್ತೀವಿ ಅನ್ನೋಗಿದ್ರೆ ಇದು ಒಂಬತ್ತು ಬರೆದಿದ್ದೀರಾ, ಇದು ಒಂಬತ್ತಾಯ್ತಾ, ಹತ್ತ ಇಲ್ಲ ಆಯಿತಾ, ಇದು ಹನ್ನೊಂದು, ಇದು ಹನ್ನೆರಡು. ಅದು ನಿಮಗೆ ಆವಾಗ ಈ ಡಾಟ್ಸ್ ಇಷ್ಟು ಅನ್ನೋದು ಒಂದು ಸ್ವಲ್ಪ ಅರ್ಥ ಆಗುತ್ತೆ. ಈಗ ನೋಡಿ ನಾನು ಇದನ್ನು ಈ ರೀತಿ ಡ್ರಾಯಿಂಗ್ ಹಾಕ್ತಾ ಇದ್ದೀನಿ. ಇದನ್ನ ರೌಂಡ್ ಶೇಪಲ್ಲಿ ಹಾಕ್ಕೋಬೇಕಾಗತ್ತೆ. ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ ಫ್ರೆಂಡ್ಸ್, ನೀವು ಕಲಿಬೇಕು ಅನ್ನೋರು ಮಾತ್ರ ಸ್ಕಿಪ್ ಮಾಡ್ದಿರ ನೋಡಿ. ಹಾಗೆಯೇ ನೀವು ಲೈಕ್ ಕೊಟ್ಟರೆ ನಾನು ಡೈಲಿ ಎಷ್ಟೇ ಕೆಲಸ ಇದ್ದರೂ ಸ್ವಲ್ಪ ಟೈಮ್ ಮಾಡಿಕೊಂಡು ನಾನು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ನನಗೂ ಇಂಟ್ರೆಸ್ಟ್ ಬೇಕಲ್ವಾ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಿರೋ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಖಂಡಿತ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇದು ಬ್ಯಾಕ್ ಪಾರ್ಟಲ್ಲಿ ಇಷ್ಟು ಬರುತ್ತೆ. ನಾವೀಗ ಏನು ಬರ್ಕೋಬೇಕಾಗುತ್ತೆ ಇಲ್ಲಿ ನೋಡಿ, ಈ ಕಡೆ ಒಂದು ಲೈನ್ನ ಹಾಕ್ಕೊಂಬಿಡಿ. ಈಗ ಇದನ್ನು ನಾವು ಬರಿಬೇಕಾಗುತ್ತೆ. ಝೀರೋ ಟು ಒನ್, ಝೀರೋ ಒಂದು ಏನಿದೆ ಇದು ಅನ್ನೋದನ್ನು ಬರೆಯೋಣ, ಆಯಿತಾ? ಆಮೇಲೆ ಝೀರೋಯಿಂದ ಒನ್ ಆಯಿತು. ಇದು ಏನಿದೆ, ಇದು ಪೂರ್ಣ ಉದ್ದ. ಪೂರ್ಣ ಉದ್ದ ಎಷ್ಟಿದೆ? ಹದಿನಾಲ್ಕು ಇಂಚಿದೆ ಬ್ಯಾಕ್ ಪಾರ್ಟ್ ಲೆಂತ್. ಆನಂತರ ಝೀರೋದಿಂದ ಎರಡು, ಝೀರೋದಿಂದ ಎರಡು ಏನು ಬಂದಿದೆ ನಮಗೆ? ಭುಜ ಬಂದಿದೆ. ಆನಂತರ ಎರಡರಿಂದ ಮೂರು, ಎರಡರಿಂದ ಮೂರು ಏನು ಬಂದಿದೆ? ಭುಜದ ಉದ್ದ ಬಂದಿದೆ, ಅಂದರೆ ಹಾರ್ಮೋಲ್ ಬಂದಿದೆ.
ಭುಜದ ಉದ್ದ. ಆನಂತರ ಎರಡರಿಂದ ನಾಲ್ಕು ಈ ರೀತಿ ನೀವು ನೋಡಿ ಬರಿಬೇಕಾಗುತ್ತೆ. ನಿಮಗೆ ಎಲ್ಲ ಪ್ರತಿಯೊಂದು ಅದು ಎಷ್ಟು ನೀಟಾಗಿ ಗೊತ್ತಾಗತ್ತೆ ಗೊತ್ತಾ? ನೋಡಿ, ಎರಡರಿಂದ ನಾಲ್ಕು ಏನು ಬಂದಿದೆ ನಮಗೆ ಶೋಲ್ಡರ್ ಪಟ್ಟಿ ಅಂದರೆ ಭುಜದ ಅಗಲ. ಭುಜದ ಅಗಲ ಕನ್ಫ್ಯೂಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಶೋಲ್ಡರ್ಗೆ ಬಂದು ಭುಜ, ಆರ್ಮೋಲ್ಗೆ ಬಂದು ಭುಜದ ಉದ್ದ, ಈ ಶೋಲ್ಡರ್ ಪಟ್ಟಿಗೆ ಬಂದು ಭುಜದ ಅಗಲ. ಇದನ್ನು ನೀವು ಮೂರನ್ನು ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಆ ನಂತರ ಝೀರೋದಿಂದ ಐದು ಏನಿದೆ ಇದು ಕತ್ತಿನ ಉದ್ದ, ಹಿಂಭಾಗದ ಕತ್ತಿನ ಉದ್ದ ಝೀರೋದಿಂದ ಐದು ಏನು ಬಂದಿದೆ ಹಿಂಭಾಗದ ಕತ್ತಿನ ಉದ್ದ, ಹಿಂಭಾಗದ ಕೊರಳು ಇದು ಏನು ಬಂದಿದೆ ಇದು. ಆ ನಂತರ ನಮಗೆ ಆರರಿಂದ ಏಳು ಏನಿದೆ ಎದೆ ಸುತ್ತಳತೆ ಇದೆ, ಆರರಿಂದ ಏಳು ಸುತ್ತಳತೆ ಇದೆ. ಆನಂತರ ಒಂದರಿಂದ ಎಂಟು, ಒನ್ ಟು ಸೊಂಟದ ಸುತ್ತಳತೆ ಒಂದರಿಂದ ಎಂಟು ಸೊಂಟದ ಸುತ್ತಳತೆ ಆಯಿತು. ಆನಂತರ ಒಂದರಿಂದ ಒಂಬತ್ತು, ಒಂದರಿಂದ ಒಂಬತ್ತು ಇದೇನು ಬಂದಿದೆ ನಮಗೆ ಒಂದರಿಂದ ಒಂಬತ್ತು ಇದು ಡಾಟ್ಸ್, ಒಂದರಿಂದ ಒಂಬತ್ತು ಡಾಟ್ಸ್ ಬಂದಿದೆ. ಈ ಫಸ್ಟು ನಾವು ಇಲ್ಲಿ ತಗೊಂಡು ಇದನ್ನೇ ನಾವು ಇಲ್ಲಿ ತಗೊಂಡಿದ್ದೀವಿ. ಫಸ್ಟು ಇಲ್ಲಿ ನೋಡ್ಕೋಬೇಕು, ಇಲ್ಲಿ ಎಷ್ಟು ಈ ಶೋಲ್ಡರ್ ಪಟ್ಟಿಗೆ ಸೆಂಟ್ರಲ್ಲಿ ಇಲ್ಲಿಂದ ಎಷ್ಟು ಬಂದಿರುತ್ತೋ ಅದನ್ನೇ ನಾವು ಇಲ್ಲಿ ತಗೊಂಡಿರೋದು. ಇದು ಹಿಂದ್ಗಡೆದು ಡಾಟ್ಸ್. ಇದು ಏನಾಯಿತು ಈಗ ಒಂಬತ್ತರಿಂದ ಹತ್ತು, ಒಂಬತ್ತರಿಂದ ಹತ್ತು ಏನಾಯಿತು ಡಾಟ್ಸ್ ಉದ್ದ ಆಯಿತಾ. ಆನಂತರ ಇದು ಹನ್ನೆ ಹನ್ನೊಂದರಿಂದ ಹನ್ನೆರಡು ಡಾಟ್ಸ್ ಅಗಲ ಆಯಿತಾ. ನೋಡಿ, ಇಷ್ಟನ್ನು ನೀವು ಈ ರೀತಿ ನಾವು ಏನೇ ಒಂದು ಬರೀಲಿ ಈ ರೀತಿ ನಾವು ಬರ್ಕೊಂಡಾಗ ತುಂಬಾ ಈಸಿ ಆಗತ್ತೆ. ಇದನ್ನು ನೀವು ನಾಳೆ ಏನು ಮಾಡಬೇಕಾಗತ್ತೆ, ಇದನ್ನು ಪೇಪರಲ್ಲಿ ಕಟ್ ಮಾಡಿಕೊಂಡು ಇದನ್ನೇ ನೀವು ಇಲ್ಲಿ ಹಚ್ಚಬೇಕಾಗತ್ತೆ. ಹಚ್ಚಿ ಈಗ ನೀವೇನಿದು ಬ್ಯಾಕ್ ಪಾರ್ಟ್ಸ್ ತೊಗೊಂಡಿದ್ದೀರಾ ಇದರದ್ದೆಲ್ಲ ಫುಲ್ಲು ಡೀಟೇಲ್ಸ್ ಬರಿಬೇಕು ಈ ಸೈಡ್. ಅದನ್ನು ಈ ವಿಡಿಯೋದಲ್ಲಿ ಸಾಧ್ಯ ಆದರೆ ಇದೇ ವಿಡಿಯೋದಲ್ಲಿ ಹೇಳ್ತೀನಿ, ಇಲ್ಲಾಂದರೆ ನಾಳೆ ವಿಡಿಯೋದಲ್ಲಾದರೂ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಇದು ಭುಜ ಎಷ್ಟಿದೆ ನಮಗೆ? ಐದು ಇಂಚ್ ಇದೆ. ಇದು ಐದು ಇಂಚ್ ಇದೆ. ಇದು ಮೂರು ಇಂಚ್ ಇದೆ ಶೋಲ್ಡರ್ ಪಟ್ಟಿ. ಇದೇನಿದೆ ಒಂಬತ್ತುವರೆ ಇದೆ. ಎದೆ ಸುತ್ತಳತೆ ಎಷ್ಟಿದೆ ನಮಗೆ? ಹತ್ತುವರೆ ಇದೆ. ಸೊಂಟದ ಸುತ್ತಳತೆ ಎಷ್ಟಿದೆ ನಮಗೆ? ಹತ್ತು ಇಂಚ್ ಇದೆ. ಡಾಟ್ಸ್ ಎಷ್ಟಿದೆ ನಮಗೆ? ಮೂರುವರೆ ಇಂಚ್ ಇದೆ. ಇದು ಡಾಟ್ಸ್ ಉದ್ದ ಕೂಡ ಮೂರುವರೆಗೆ ಇದೆ. ಡಾಟ್ಸ್ ಅಗಲ ಬಂದು ಒಂದು ಇಂಚ್ ಇದೆ. ಇದನ್ನು ನಾವು ಈಗ ನೋಡಿ, ಈಗ ಎಕ್ಸಾಂಪಲ್ ನಾನು ನಿಮಗೆ ತುಂಬಾ ಈಸಿಯಾಗಿ ಹೇಳ್ತೀನಿ. ಈಗೇನಿದೆ ಇದು ಈ ಥರ ಇದೆ. ಈಗ ನೀವು ಇದನ್ನು ಕಟಿಂಗ್ ಮಾಡಿ ಅಂತ ಅಂದಾಗ ಯಾವ ರೀತಿ ಮಾಡ್ತೀರಾ? ಫಸ್ಟಿಗೆ ಝೀರೋದಿಂದ ಒಂದು ಏನು ಬರುತ್ತೆ ಇದರಲ್ಲಿ ನೋಡಿ, ಝೀರೋದಿಂದ ಒಂದು ಏನಿದೆ ಉದ್ದ ಇದೆ. ಆನಂತರ ಝೀರೋದಿಂದ ಎರಡು ಏನು ಬರುತ್ತೆ? ಶೋಲ್ಡರ್ ಬರುತ್ತೆ. ಆನಂತರ ಎರಡರಿಂದ ಮೂರು ಏನು ಬರುತ್ತೆ? ಹಾರ್ಮೋಲ್ ಬರುತ್ತೆ. ಎರಡರಿಂದ ನಾಲ್ಕು ಏನು ಬರುತ್ತೆ? ಭುಜದ ಪಟ್ಟಿ ಅಂದರೆ ಶೋಲ್ಡರ್ ಪಟ್ಟಿ ಬರುತ್ತೆ. ಆನಂತರ ಝೀರೋದಿಂದ ಐದು ಏನು ಬರುತ್ತೆ? ಹಿಂಭಾಗದ ಕತ್ತಿನ ಉದ್ದ, ಇದರದ್ದು ಕತ್ತಿನ ಉದ್ದ ಇಲ್ಲೂ ಬೇಕಿದ್ರೂ ಬರಿಬೋದು, ನೀವು ಇಲ್ಲೂ ಬೇಕಿದ್ರೂ ಬರಿಬೋದು. ಇದನ್ನು ನಾಲ್ಕರಿಂದ ಐದು ಅಂತಲೂ ತೊಗೋಬೋದು, ಝೀರೋದಿಂದ ಐದು ಅಂತ ಕೂಡ ತೊಗೋಬೋದು. ಆನಂತರ ಇದಾಯ್ತಾ, ಝೀರೋದಿಂದ ಐದು ಹಿಂಭಾಗದ ಕತ್ತಿನ ಉದ್ದ ಇದೆ. ಆರರಿಂದ ಏಳು ಏನಿದೆ ನಮಗೆ ಎದೆ ಸುತ್ತಳತೆ ಇದೆ. ಒಂದರಿಂದ ಎಂಟು ಏನಿದೆ ಸೊಂಟದ ಸುತ್ತಳತೆ ಇದೆ. ಇದು ಒಂದರಿಂದ ಒಂಬತ್ತು ಏನಿದೆ ಡಾಟ್ಸ್ ಅಗಲ ಇದೆ. ಇದು ಇದನ್ನು ನಿಮಗೆ ಕ್ರಮೇಣ ಕಟ್ ಮಾಡ್ತಾ ಹೊಲಿತಾ ಹೊಲಿತಾ ಕಟ್ ಮಾಡ್ತಾ ಮಾಡ್ತಾ ಹೇಗೆ ಅಂತ ಅನ್ನೋದು ನೀಟಾಗಿ ಅರ್ಥ ಆಗುತ್ತೆ. ಆನಂತರ ಈ ಒಂಬತ್ತರಿಂದ ಹತ್ತೇನಿದೆ ಇದ್ರದ್ದು ಉದ್ದ ಡಾಟ್ಸ್ ಎಷ್ಟು ಹಿಡಿಬೇಕು ನಾವು. ಆನಂತರ ಹನ್ನೊಂದರಿಂದ ಹನ್ನೆರಡು ಏನಿದೆ ಇದು ಅಗಲ ಎಷ್ಟು ಹಿಡಿಬೇಕು ನಾವು ಅನ್ನೋದು ಇದೆ. ಈಗ ನಾವು ಈ ಈ ಹಿಂದಿನ ಕ್ಲಾಸಲ್ಲೆಲ್ಲ ನಾವು ಏನಂತ ನೋಡಿದ್ದೀವಿ, ಇದನ್ನು ಮೆಜರ್ಮೆಂಟ್ನ ನಾವು ಯಾವ ರೀತಿ ಬ್ಲೌಸಿಂದ ತಗೋಬೇಕು, ಯಾವ ರೀತಿ ನಾವು ತೊಗೊತೀವಿ ಅನ್ನೋದನ್ನೇ ಎಕ್ಸ್ಪ್ಲೇನ್ ಮಾಡಿ ಬರೆದಿರುವಂಥದ್ದು. ಈಗ ಇದರಲ್ಲಿ ನಾವು ಬ್ಯಾಕ್ ಪಾರ್ಟ್ಸ್ನ ಇಷ್ಟು ಬರೆದಿದ್ದೀವಿ. ಈಗ ಇದಕ್ಕೆ ನಾವು ಮುಂದೆ ಬರಿಬೇಕು. ಝೀರೋದಿಂದ ಒಂದು ಇದು ಮೈ ಉದ್ದ ಆಯಿತಾ, ಮೈ ಉದ್ದ ನೀವು ಆಡು ಭಾಷೆಯಲ್ಲಿ ಬರ್ಕೊಳ್ಳೋ ಹಾಗಿದ್ರು ಬರ್ಕೊಳ್ಳಿ, ಇಲ್ಲ ನಾನು ಕರೆಕ್ಟಾಗಿ ಇದೇ ಥರ ಉದ್ ಭುಜ ಉದ್ದ, ಯಾಕೆಂದರೆ ಕೆಲವೊಬ್ಬರಿಗೆ ನಾವು ಹೇಗೆ ಮಾತಾಡ್ತೀವೋ ಆ ಥರ ಹೇಳ್ಕೊಡೋದ್ರಿಂದ ಅವರಿಗೆ ಜಲ್ದಿ ಅರ್ಥ ಆಗುತ್ತೆ. ಕೆಲವೊಂದಷ್ಟು ಜನಕ್ಕೆ, ಎಲ್ಲರಿಗೂ ಒಂದೇ ರೀತಿ ಕಲಿಯೋರು ಇರೋದಿಲ್ಲ. ತುಂಬ ಜನ ನೋಡಿದ್ದೀನಿ, ಒಬ್ಬೊಬ್ರಿಗೆ ಒಂದೊಂದು ಥರ ಹೇಳ್ಕೊಟ್ಟಾಗ ಅವರಿಗೆ ತಲೆಗೆ ಅರ್ಥ ಆಗುತ್ತೆ ಅದು.
ನೋಡಿ, ಈಗ ಇದನ್ನು ನಾವು ಈ ರೀತಿಯಾಗೆಲ್ಲ ಬರ್ಕೊಂಡಿದ್ದೀವಲ್ಲ, ಸೇಮ್ ಇದನ್ನೇ ಇದರದ್ದೆಲ್ಲ ಸೆಂಟೆನ್ಸ್ನ ನಾವು ಬರ್ಕೋಬೇಕಾಗತ್ತೆ. ಏನು ಯಾವ ರೀತಿ ಒಂದು ಉದ್ದ ಅಂದರೆ ಏನು, ಭುಜ ಹೇಗೆ ತಗೋಬೇಕು ಅನ್ನೋದನ್ನೆಲ್ಲ ನಿಮ್ಮ ಇದಕ್ಕೆ ತಕ್ಕಂಗೆ ನಾನು ಆಲ್ರೆಡಿ ನಾನು ನಿಮಗಿಲ್ಲಿ ಐಡಿಯಾ ಕೊಟ್ಟಿದ್ದೀನಿ. ಈ ರೀತಿ ಐಡಿಯಾ ಪ್ರಾ ಇದು ಮಾಡಿಕೊಂಡು ನೀವೇ ಬೇಕಿದ್ರೂ ಇದ್ರದ್ದು ಬರ್ಕೋಬೇಕಾಗತ್ತೆ. ಆನಂತರ ಇದರಲ್ಲಿ ನಾನು ಫ್ರಂಟ್ ನೆಕ್ನ ಹೇಳ್ಕೊಡ್ತೀನಿ, ಮುಂಭಾಗದ್ದು. ಇದು ಇದು ತುಂಬಾ ನಮಗೇನಾಗುತ್ತೆ ಅಂದರೆ ಜಾಸ್ತಿ ಹಿಂ ಹಿಂಭಾಗಕ್ಕಿಂತ ಮುಂಭಾಗದ್ದು ತುಂಬಾ ಕೆಲಸ ಜಾಸ್ತಿ ಇದು. ಯಾಕೆಂದರೆ ಇದರಲ್ಲಿ ಏನಂದರೆ ಶೋಲ್ಡರು, ಆರ್ಮೋಲು, ಇದು ಸುತ್ತಳತೆ, ಬ್ಯಾಕ್ ನೆಕ್, ಇದು ಒನ್ ಡಾಟ್ಸ್ ಇಷ್ಟು ಬಿಟ್ಟರೆ ಇದರಲ್ಲಿ ಏನಿರೋದಿಲ್ಲ. ಮುಂಭಾಗದಲ್ಲಿ ಟಕ್ಸ್ ಪಾಯಿಂಟು, ಕ್ರಾಸ್ ಬೆಲ್ಟು, ಈ ನಂತರ ಇದು ಅಷ್ಟು ಈ ರೀತಿಯಾಗಿ ಎಲ್ಲ ಇರುತ್ತೆ ಮುಂಭಾಗ. ಆದಷ್ಟು ನಾಳೆ ವಿಡಿಯೋದಲ್ಲಿ ಖಂಡಿತ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಅದನ್ನು ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಲೇಬೇಕು ನೀವು. ಹಾಗೆಯೇ ಈ ವಿಡಿಯೋ ನಿಮಗೆ ಅರ್ಥ ಆಗ್ತಾ ಇದೆ ಅನ್ನೋ ಹಾಗಿದ್ರೆ ನನಗೆ ಅರ್ಥ ಆಗ್ತಾ ಇದೆ ಅಂತ ಕಮೆಂಟ್ ಮಾಡಿದ್ರೆ ನಾನು ಇದೇ ಮೆಥಡಲ್ಲೇ ಹೇಳ್ಕೊಡ್ತೀನಿ. ಇಲ್ಲ ನಮಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ನನಗೆ ಕಮೆಂಟ್ಸ್ ಮಾಡಿ, ನಾನು ಅದ್ರ ಪ್ರಕಾರನೇ ನೆಕ್ಸ್ಟ್ ಕ್ಲಾಸ್ನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಹಾಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.